ಕಾಟೇರನನ್ನು ಕಾಡುತ್ತಿರುವ ಸಮಸ್ಯೆ ಯಾವುದು? Darshan ಗೆ ಸಾಡೇಸಾತ್ ಶನಿ ಕಾಡುತ್ತಿದ್ದಾನ? ಮೇಲಿಂದ ಮೇಲೆ ಎಡವಟ್ಟು ಮಾಡಿಕೊಳ್ಳೋದೇ Darshan ಜಾಯಮಾನವ ಅಥವಾ ಇವರ ನಸೀಬೆ ಕೆಟ್ಟು ಹೋಗಿದೆಯಾ? ಸದ್ಯ Darshan ಜನ್ಮಜಾತಕದಲ್ಲಿ ಕುಂತಿರುವ ಸಾಡೇಸಾತ್ ಶನಿಯ ಕಾಟದಿಂದಲೇ ಹೀಗೆಲ್ಲ ಆಗುತ್ತಿದೆಯಾ? ಇರೋ ಬರೋ ಕಂಟಕಗಳೆಲ್ಲ ಕಾಟೇರನನ್ನೇ ಯಾಕೆ ಹುಡುಕಿಕೊಂಡು ಬರುತ್ತಿವೆ? ಕೋಟ್ಯಂತರ ಅಭಿಮಾನಿಗಳನ್ನು ಹೊಂದಿರುವ Darshan ತಮ್ಮ ಘನತೆಯನ್ನು ಉಳಿಸಿಕೊಳ್ಳೋ ಪ್ರಯತ್ನವನ್ನೇ ಮಾಡೋದಿಲ್ಲವಾ? ಇದುವರೆಗೂ Darshan ನಡೆದುಕೊಂಡ ರೀತಿಯನ್ನೊಮ್ಮೆ ತಿರುಗಿ ನೋಡಿದರೆ ಇಂಥದ್ದೊಂದು ಪ್ರಶ್ನೆ ಖಂಡಿತ ಉದ್ಭವಿಸುತ್ತದೆ. ಸಿನಿಮಾದಿಂದ ಸಿನಿಮಾಗೆ ಚಾಲೆಂಜಿಂಗ್ ಸ್ಟಾರ್ ಕ್ರೇಜ್ ಹೆಚ್ಚುತ್ತಾ ಹೋಗಿದ್ದೇನೋ ನಿಜ. ಆದರೆ Darshan ಮಾತ್ರ ಅವೆಲ್ಲ ಹಿರಿಮೆ ಗರಿಮೆಗಳನ್ನು ಉಳಿಸಿಕೊಳ್ಳುವ ಬದಲು ತಮ್ಮಿಂದಾದಷ್ಟು ತಪ್ಪುಗಳನ್ನು ಮಾಡುತ್ತಲೇ ಬಂದವರು. ಕಡೆಗೊಂದು ದಿನ ಕೊಲೆ ಕೇಸಿನಲ್ಲಿ ಸಿಕ್ಕಿಬಿದ್ದು ಜೈಲಿಗೂ ಹೋದರು. ಸದ್ಯ ನ್ಯಾಯಾಲಯ Darshan ಗೆ ಆರು ವಾರಗಳ ಮಧ್ಯಂತರ ಜಾಮೀನು ನೀಡಿದೆ. ಇದು ಜುಡಿಷಿಯಲ್ ಬೇಲಂತೂ ಖಂಡಿತ ಅಲ್ಲ, ಅನಾರೋಗ್ಯದ ಕಾರಣ ನೀಡಿ ಪಡೆದಿರುವ ಮೆಡಿಕಲ್ ಬೇಲ್ ಅಷ್ಟೇ. ಅಕ್ಟೋಬರ್ ಮೂವತ್ತರಂದು ಜಾಮೀನಿನ ಮೇಲೆ ಹೊರಬಂದ Darshan ನಿಯಮದಂತೆ ಸೀದಾ ಆಸ್ಪತ್ರೆಗೆ ಹೋಗಿ ದಾಖಲಾಗಬೇಕಿತ್ತು. ಮೆಡಿಕಲ್ ಜಾಮೀನು ಪಡೆದು ಹೊರಬರುತ್ತಿದ್ದಂತೆ Darshan ಹೊಸದಾಗಿ ಖರೀದಿಸಿರುವ ಫ್ಲಾಟ್ಗೆ ತೆರಳಿದರು. ದೀಪಾವಳಿ ಹಬ್ಬ, ಕಾರುಗಳ ಪೂಜೆ ಕಾರ್ಯಕ್ರಮ, ಮಗನ ಬರ್ತ್ಡೇಗಳನ್ನ ಮುಗಿಸೋದರಲ್ಲಿ ಬರೋಬ್ಬರಿ ಎಂಟು ದಿನಗಳನ್ನು ಕಳೆದು ಬಿಟ್ಟರು. ಅಲ್ಲಿಗೆ ಕೋರ್ಟ್ ನೀಡಿರುವ ಆರು ವಾರಗಳ ಕಾಲಾವಧಿಯಲ್ಲಿ ಒಂದು ವಾರ ಎಗರಿ ಹೋಯಿತು. ಈಗ ಪಿಜಿಎಸ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಒಂದಲ್ಲ ಎರಡು ಸಲ ಚೆಕಪ್ ಮಾಡಿದ ವಿಮ್ಸ್ ಆಸ್ಪತ್ರೆಯ ವೈದ್ಯರು Darshan ಬೆನ್ನು ನೋವಿಗೆ ಶಸ್ತ್ರಚಿಕಿತ್ಸೆ ಆಗಲೇಬೇಕು ಅಂತ ವರದಿ ಕೊಟ್ಟಿದ್ದರು. ಈಗ ಬಿಜಿಎಸ್ ವೈದ್ಯ ಕಿರಣ್ ಅಪ್ಪಾಜಿಗೌಡ ವಿಮ್ಸ್ನವರು ನೀಡಿದ್ದ ಪರೀಕ್ಷೆ ವರದಿಗಳು ನಮ್ಮ ಕೈ ಸೇರೇ ಇಲ್ಲ, ನಾವೀಗ ಹೊಸದಾಗಿ ಎಲ್ಲ ಪರೀಕ್ಷೆಯನ್ನು ನಡೆಸುತ್ತೇವೆ, ನಂತರ ಫಿಸಿಯೋಥೆರಪಿ ಮಾಡಬೇಕಾ ಸರ್ಜರಿ ನಡೆಸಬೇಕಾ ಅನ್ನೋದನ್ನ ತೀರ್ಮಾನಿಸುತ್ತೇವೆ ಎನ್ನುತ್ತಿದ್ದಾರೆ. ಯಾವುದೇ ಹೈ ಪ್ರೊಫೈಲ್ ಕೇಸುಗಳಲ್ಲಿ ಜೈಲು ಸೇರಿದ ಆರೋಪಿಗಳು ರೆಗ್ಯುಲರ್ ಬೇಲ್ ಲೇಟ್ ಆದಾಗ ಬಳಸುವ ಅಸ್ತ್ರವೇ ಈ ಮೆಡಿಕಲ್ ಜಾಮೀನು. ಬಹುಶಃ Darshan ಕೂಡ ಅದನ್ನೇ ಮಾಡಿರಬಹುದು. ಯಾಕೆಂದರೆ ಬಳ್ಳಾರಿ ಜೈಲಿನ ಆವರಣದಲ್ಲಿ Darshan ಫರ್ಲಾಂಗು ದೂರ ನಡೆಯಲು ಯಾತನೆ ಪಡುವಂತಹ ವಿಡಿಯೋಗಳು ಹೊರಬರುತ್ತಿದ್ದವು. Darshan ಮೊದಲೇ ಹೇಳಿಕೊಳ್ಳುತ್ತಿದ್ದರು, ನಾನು ಎಲ್ಲೇ ಇದ್ದರೂ ನನ್ನ ಗಮನ ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗುತ್ತಾ ಇರುತ್ತೆ, ಸುತ್ತ ಏನಾಗುತ್ತಿದೆ ಅನ್ನೋದು ನನಗೆ ಗೊತ್ತಾಗುತ್ತೆ ಅಂತ. ನಿಜ, Darshan ನಟನಾಗುವ ಮುಂಚೆನೆ ಕ್ಯಾಮರಾ ಸಹಾಯಕರಾಗಿ ಕೆಲಸ ಮಾಡಿದ್ದವರು. ಹೀಗಾಗಿ ಅವರು ತಮ್ಮ ಸಿನಿಮಾ ಶೂಟಿಂಗ್ಗಳಲ್ಲಿ ಎಲ್ಲೂ ಪೊಸಿಷನ್ ಮತ್ತು ಫೋಕಸ್ ಕೆಡದಂತೆ ನಟಿಸುತ್ತಾರೆ. ಬಳ್ಳಾರಿ ಜೈಲಿನಲ್ಲಿ ಸುತ್ತ ಎಲ್ಲೆಲ್ಲಿ ಮೀಡಿಯಾದವರ ಕ್ಯಾಮರಾಗಳು, ಮೊಬೈಲ್ಗಳಿರುತ್ತವೆ ಅನ್ನೋದರ ಸ್ಪಷ್ಟ ಅಂದಾಜು Darshan ಗಿತ್ತು.
ಅದನ್ನು ಗಮನಿಸಿಯೇ ಪ್ರತಿ ಸಲ ವಿಸಿಟರ್ ರೂಮಿಂದ ಹೋಗುವಾಗ ಬೆನ್ನು ಹಿಡಿದುಕೊಂಡು ಅಲ್ಲಲ್ಲಿ ನಿಂತು ಮುಂದೆ ಹೋಗುತ್ತಿದ್ದರು. ಇದನ್ನೆಲ್ಲ ಕಂಡಾಗಲೇ ಅನೇಕರಿಗೆ ಗೊತ್ತಾಗಿತ್ತು, ಆದಷ್ಟು ಬೇಗ ಇವರಿಗೆ ಮೆಡಿಕಲ್ ಆಧಾರದಲ್ಲಾದರೂ ಬೇಲ್ ಸಿಗುತ್ತೆ ಅಂತ. ಈಗ ಚಿಕಿತ್ಸೆಯ ನೆಪದಲ್ಲಿ ಜಾಮೀನಿನ ಮೇಲೆ ಹೊರಬಂದ Darshan ಐಷಾರಾಮಿ ಕಾರುಗಳಲ್ಲಿ ಓಡಾಡಿಕೊಂಡು ಮನೆಯಲ್ಲಿ ಉಳಿದುಕೊಂಡಿದ್ದ ವರದಿಗಳೆಲ್ಲ ಹೈಕೋರ್ಟ್ಗೆ ತಲುಪಲಿವೆ. ಈವರೆಗೆ Darshan ಕೇಸಲ್ಲಿ ಸಹಾಯ ಮಾಡಲು ಹೋದವರೆಲ್ಲ ಸಿಕ್ಕಿ ಬಿದ್ದಿದ್ದಾರೆ. ಬೆಂಗಳೂರಿನ ಸೆಂಟ್ರಲ್ ಜೈಲಲ್ಲಿದ್ದ ರೌಡಿಗಳಿಂದ ಹಿಡಿದು ಪೊಲೀಸ್ ಅಧಿಕಾರಿಗಳ ತನಕ ಎಲ್ಲರೂ ಹಣದ ಆಸೆಗೆ ಬಿದ್ದು ಸಂಕಟಕ್ಕೆ ಸಿಲುಕಿದವರೇ. ಈ ಹಿನ್ನೆಲೆಯಲ್ಲಿ ನೋಡಿದರೆ ಬಿಜಿಎಸ್ ವೈದ್ಯರೇನಾದರೂ ಅವರಿವರ ಪ್ರಭಾವಗಳಿಗೆ ಒಳಗಾಗಿ ಮೆಡಿಕಲ್ ವರದಿಯಲ್ಲಿ ಕೈಯಲ್ಲಾಡಿಸಿದರೆ ಇವತ್ತಲ್ಲ ನಾಳೆ ಹೊರಬಂದೇ ಬರುತ್ತದೆ. ನಿಜಕ್ಕೂ Darshan ಬೆನ್ನಲ್ಲಿ ಸಮಸ್ಯೆ ಇದ್ದರೆ ಅದಕ್ಕೆ ಸೂಕ್ತ ಚಿಕಿತ್ಸೆ ನೀಡಿದರಷ್ಟೇ ಸರಿ. ಇಲ್ಲದ್ದನ್ನು ಕ್ರಿಯೇಟ್ ಮಾಡಿ ಆಟ ಆಡಲು ಹೋದರೆ ನ್ಯಾಯಾಲಯದ ನೇರ ಕೆಂಗಣ್ಣಿಗೆ ಗುರಿಯಾಗಬೇಕಾಗುತ್ತೆ. ವಿಚಿತ್ರ ಅಂದ್ರೆ ಬೆನ್ನು ನೋವಿನ ಕಾರಣ ಕೊಟ್ಟು ಹೊರಬಂದ ನಂತರ Darshan ಈಗ ಕಾಲು ಹಿಡಿದು ಕುಂಟುತ್ತಿದ್ದಾರೆ. ಒಂದು ಸಲ ಬೆನ್ನು ಹುರಿ ಸಮಸ್ಯೆಯಾದರೆ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ನೋವು ವ್ಯಾಪಿಸಬಹುದು. ಅದರಲ್ಲೂ Darshan ಈ ಹಿಂದೆ ಕುದುರೆ ಮೇಲಿಂದ ಬಿದ್ದು ಏಟು ಮಾಡಿಕೊಂಡಿದ್ರು. ಆನಂತರವೂ ಒಂದೆರಡು ಬಾರಿ ಕಾರು ಗುದ್ದಿ ಫ್ರಾಕ್ಚರ್ ಆಗಿತ್ತು. ಶೂಟಿಂಗ್ ಸಮಯದಲ್ಲಿ ಕೂಡ ಬಿದ್ದ ಜಾಗಕ್ಕೆ ಏಟು ಬಿದ್ದು ಯಾತನೆ ಅನುಭವಿಸಿದ್ದರು. ಇವೆಲ್ಲ ಏನೇ ಆಗಲಿ, ನಿಜಕ್ಕೂ ದೈಹಿಕವಾಗಿ ನೋವಿದ್ದು ಚಿಕಿತ್ಸೆ ಪಡೆಯೋದಿದ್ರೆ ಸರಿ. ಅದನ್ನು ಬಿಟ್ಟು ನ್ಯಾಯದ ಕಣ್ಣಿಗೆ ಮಣ್ಣೆರಚಿ ಮೆಡಿಕಲ್ ಬೇಲನ್ನು ದುರುಪಯೋಗ ಮಾಡಿಕೊಂಡ್ರೆ ಮುಂದೆ ರೆಗ್ಯುಲರ್ ಬೇಲ್ಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತೆ. ಅದೇನು ಹಣೆ ಬರಹವೋ, ತಮ್ಮ ಪಾಡಿಗೆ ತಾವು ಸಿನಿಮಾಗಳಲ್ಲಿ ನಟಿಸಿಕೊಂಡು ಹೆಂಡತಿ ಮಗನೊಂದಿಗೆ ಹಾಯಾಗಿರಬೇಕಿದ್ದವರು Darshan. ಇಂಥ ಹೀನ ಸ್ಥಿತಿಗೆ ತಲುಪಿರುವ ಅವರ ಬಗ್ಗೆ ತರಹೇವಾರಿ ಅಭಿಪ್ರಾಯಗಳು ಕೇಳಿಬರುತ್ತಿವೆ. ಜ್ಯೋತಿಷಿಗಳಂತೂ ಇವರ ಜಾತಕವನ್ನಿಟ್ಟುಕೊಂಡು ರಿಸರ್ಚ್ ಸ್ಟಡಿ ಮಾಡುತ್ತಿದ್ದಾರೆ. Darshan ಪತ್ನಿ ವಿಜಯಲಕ್ಷ್ಮಿ ಅವರಂತೂ ವ್ರತ, ಪೂಜೆ, ಯಾಗಗಳನ್ನು ನಡೆಸುತ್ತಲೇ ಇದ್ದಾರೆ. ಇದೆಲ್ಲದರ ಹೊರತಾಗಿ Darshan ಬದುಕು ಯಾವಾಗ ಸರಿ ಹೋಗುತ್ತೋ, ಮತ್ತೆ ಸಿನಿಮಾಗಳಲ್ಲಿ ನಟಿಸುವಂತೆ ಆಗುತ್ತಾ ಅಂತ ಅವರ ಅಪ್ಪಟ ಅಭಿಮಾನಿಗಳು ಕಾಯುತ್ತಿದ್ದಾರೆ.